ಸರಗೂರು ತಾಲೂಕು ಕೊತ್ತೇಗಾಲ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸ್ವರಾಂಜಲಿ ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹೆಚ್ಡಿಕೋಟೆ ಇವರ ಸಹಯೋಗದೊಂದಿಗೆ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ರಘುವೀರ್ ರವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿ, ಗ್ರಾಮೀಣ ಭಾಗದ ಸಾಮಾನ್ಯ ಜನರು ದೂರದ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆಯಲಾಗದ ಪರಿಸ್ಥಿತಿಯಲ್ಲಿದ್ದಾರೆ. ಇಂತಹ ಆರೋಗ್ಯ ತಪಾಸಣಾ ಶಿಬಿರಗಳಿಂದ ಜನರು ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ಚಿಕಿತ್ಸೆ ಪಡೆಯಲು ಸಾಧ್ಯ ಎಂದು ತಿಳಿಸಿದರು. ಪ್ರತ್ಯೇಕ ವಿಭಾಗಗಳಲ್ಲಿ ತಜ್ಞ ವೈದ್ಯರು ಶಿಬಿರಾರ್ಥಿಗಳಿಗೆ ಆರೋಗ್ಯ ತಪಾಸಣೆ ನಡೆಸಿದರು. ಮುನ್ನೂರ ಅರವತ್ತೆರಡು ರೋಗಿಗಳು ತಪಾಸಣೆಯಲ್ಲಿ ಭಾಗವಹಿಸಿದ್ದರು. ಶಿಬಿರದಲ್ಲಿ ಹೆಚ್ಚು ಮಂದಿ ವಯೋವೃದ್ಧರು ಮತ್ತು ಮಹಿಳೆಯರು ತಪಾಸಣೆ ಮಾಡಿಸಿಕೊಂಡರು. ಗ್ರಾಮದ ಬಹುಪಾಲು ಜನರು ಶಿಬಿರದಲ್ಲಿ ತಪಾಸಣೆಗೆ ಒಳಗಾದರು. ಕೆಲವರಿಗೆ ಉಚಿತ ಮಾತ್ರೆ, ಔಷಧಿಗಳನ್ನು ನೀಡಲಾಯಿತು. ಮತ್ತೆ ಕೆಲವರಿಗೆ ಹೆಚ್ಚಿನ ಚಿಕಿತ್ಸೆಗೆ ಸೂಚಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಿಕ್ಕರಾಜ ಶೆಟ್ಟಿ, ಸದಸ್ಯರಾದ ಮಹದೇವ, ಶಂಕರ್, ಲಿಂಗಪ್ಪ, ನೀಲಾರಾಣಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮೈಸೂರಿನ ನಮ್ಮ ಸ್ವರಾಂಜಲಿ ತಂಡ ಒಂದು ಇಪ್ಪತ್ತು ಜನ ಎಲ್ಲ ಪ್ರೊಫೆಷನಲ್ಸ್ ಸೇರಿ ಮಾಡ್ಕೊಂಡಿರುವಂಥ ಒಂದು ಹವ್ಯಾಸಿ ಗಾಯಕರ ತಂಡ. ಆ, ಪ್ರತಿ ವರ್ಷ ಆ, ಬರೀ ಹಾಡೋದ್ರ ಜೊತೆಗೆ ಒಂದಷ್ಟು ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದೀವಿ ಕೈಯಲ್ಲಾದಷ್ಟು. ಅದರಲ್ಲಿ ನಮ್ಮ ಆ, ಹಿರಿಯರಿಗೆ, ವಯಸ್ಸಿನಲ್ಲಿ ಹಿರಿಯರಿಗೆ ನಮ್ಮ ಕೈಯಲ್ಲಾದಷ್ಟು ಆ, ಸೇವೆ ಮಾಡೋಣ ಅನ್ನೋದು ನಮ್ಮ ದೃಷ್ಟಿ. ಹಾಗೆ ಆ, ಹೋದ ವರ್ಷ ಗುಂಡ್ಲುಪೇಟೆ ಹತ್ರ ಹಳ್ಳಿಯಲ್ಲಿ ಹೀಗೆ ಒಂದು ಆರೋಗ್ಯ ತಪಾಸಣೆ ಮಾಡಿದ್ವಿ. ಈ ವರ್ಷ ಇಲ್ಲಿ ಮಾಡೋಣ, ಕೊತ್ತೆಗಾಲ, ಸರಗೂರು ಹತ್ರ ಇರುವಂಥ ಕೊತ್ತೆಗಾಲದಲ್ಲಿ ಮಾಡೋಣ ಅಂತ ಆ, ನಿರ್ಧಾರ ಮಾಡಿ ಇವತ್ತು ಇಲ್ಲೆಲ್ಲ ಬಂದಿದ್ವಿ. ನಮ್ಮ ಗುಂಪಲ್ಲಿ ಆ, ವೈದ್ಯರು ವೈದ್ಯಕೀಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ವೈದ್ಯರು ಅಲ್ಲದೆ ಇರೋರು ಇದ್ದಾರೆ ಇವತ್ತು ನಮ್ಮ ಜೊತೆ. ಅವರು ಬೇರೆ ಎಲ್ಲ ಒಂದು ಕೆಲಸಗಳನ್ನ ಅರೇಂಜ್ ಮಾಡೋದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಇವತ್ತಿನ ಒಂದು ಕ್ಯಾಂಪಲ್ಲಿ ಗೈನಕಾಲಜಿಸ್ಟ್, ಅಂದರೆ ಸ್ತ್ರೀ ರೋಗ ತಜ್ಞರು, ಆಮೇಲೆ ಆ, ಶಸ್ತ್ರಚಿಕಿತ್ಸಾ ತಜ್ಞರು, ನರರೋಗ ತಜ್ಞರು, ಕ್ಯಾನ್ಸರ್ ತಜ್ಞರು, ಆಮೇಲೆ ಆ, ವಯೋವೃದ್ಧ ಶಾಸ್ತ್ರ ಇದೆ, ಆ ತಜ್ಞರು, ಜೀರಿಯಾಟ್ರಿಕ್ಸ್ ಡಿಪಾರ್ಟ್ಮೆಂಟು, ಕಣ್ಣಿಂದು, ಇ ಎನ್ ಟಿ, ಇಷ್ಟೆಲ್ಲರೂ ಬಂದಿದ್ದೀವಿ. ಅದಲ್ಲದೆ ಡಾಕ್ಟರ್ ರಕ್ಷಿತ್, ಆಂಕೋ ಸರ್ಜನ್ ಅವರು ಇದ್ದಾರೆ ನಮ್ಮ ಜೊತೆ ಆ, ಭಾರತ್ ಕ್ಯಾನ್ಸರ್ ಹಾಸ್ಪಿಟ್ಲಿಂದ. ಆಮೇಲೆ ಡಾಕ್ಟರ್ ಕವಿತಾ, ಗೈನಕಾಲಜಿಸ್ಟ್ ಇದ್ದಾರೆ. ಸೊ ಡಾಕ್ಟರ್ ಪರಮೇಶ್, ಆರ್ಥೋಪೆಡಿಷನ್ ಇದ್ದಾರೆ. ಸೊ ಇವರೆಲ್ಲರೂ ನಮ್ಮ ಕೆಲಸಕ್ಕೆ ಕೈ ನೀಡಿ ಆ, ಸಹಾಯ ಮಾಡಿದ್ದಾರೆ. ಆ, ಈ ಎಲ್ಲರೂ ಈ ಎಲ್ಲರೂ ತಮ್ಮ ಒಂದು ಆ, ಪ್ರೀತಿಯನ್ನು ಈ ಸೇವೆ ರೂಪದಲ್ಲಿ ಹಿರಿಯರಿಗೆ, ಇಲ್ಲಿಯ ಜನತೆಗೆ ಮಾಡಬೇಕು ಅಂತ ಆ, ಇಚ್ಛಿಸಿ ಬಂದಾಗ ಆ, ಕೊತ್ತಗಾಲ ಗ್ರಾಮರು ನಮ್ಮನ್ನು ಸ್ವೀಕರಿಸಿದ್ದಾರೆ. ಎಲ್ಲರಿಗೂ ವಂದನೆಗಳನ್ನ ಹೇಳ್ತಾ ಇದು ಆ, ಸಫಲವಾಗಲಿ ಅಂತ ಕೇಳ್ಕೊಳ್ತೀನಿ. Thank you.